ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ವತಿಯಿಂದ ಭಾನುವಾರ ನಗರದಲ್ಲಿ ಪಥಸಂಚಲನ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಿಂದಾಗಿ ನಡೆಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮೈಸೂರಿನ ಗಣ್ಯ ವ್ಯಕ್ತಿಗಳು, RSS ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಂತದ್ದನ್ನ ನೋಡಬಹುದು. ನಗರದ ಹೃದಯ ಭಾಗದಲ್ಲಿ ನಡೆದಂತಹ ಈ ಒಂದು ಪಥಸಂಚಲನವು ಸಾರ್ವಜನಿಕರ ಗಮನವನ್ನ ಸೆಳೆದಿದೆ. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ SA Ramdas, ಮಾಜಿ ಶಾಸಕ HS Shankaralingegowda, ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದಂತಹ ದೃಶ್ಯಾವಳಿಗಳನ್ನ ನೋಡಬಹುದು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಶಾಸಕ ಶ್ರೀವತ್ಸ ಅವರು RSS ದೇಶಭಕ್ತಿಯನ್ನ ಬೋಧಿಸುವಂತಹ ಒಂದು ಸಂಘಟನೆ, ಸಮಾಜದ ಒಳಿತಿಗಾಗಿ ಶ್ರಮಿಸ್ತಾ ಇದೆ ಎಂಬ ಮಾತನ್ನ ಹೇಳಿದ್ದಾರೆ. ಮೈಸೂರಿನಲ್ಲಿ ನಡೆದಂತಹ ಒಂದು ಪಥಸಂಚಲನದ ದೃಶ್ಯಾವಳಿಗಳನ್ನ ನೋಡಬಹುದು. ಎಸ್ ವೀಕ್ಷಕರೇ, ಮೈಸೂರಿನಲ್ಲಿ ನಡೆದಂತಹ RSSನ 100 ವರ್ಷ ಪೂರ್ಣ ಆದಂತಹ ಸಂದರ್ಭದಲ್ಲಿ ಮೈಸೂರಿನ ಗೋಕುಲಂನ ಒಂದು ಮೂಡಾ ಗ್ರೌಂಡ್ ನಲ್ಲಿ ನಡೆದಂತಹ ಈ ಒಂದು RSS ಪಥಸಂಚಲನ ಕಾರ್ಯಕ್ರಮದ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಾ. ಮೈಸೂರಿನ ಎಲ್ಲ ಬಿಜೆಪಿ ನಾಯಕರುಗಳು, RSSನ ಹಿರಿಯ ಸ್ವಯಂ ಸೇವಕರುಗಳು, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೇರಿರುವಂತದ್ದನ್ನ ನೋಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಮಾಜಿ ಸಚಿವ SA Ramdas, ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಶಾಸಕರಾದಂತಹ ಎಲ್ ನಾಗೇಂದ್ರ ಹಾಗೂ ಹಾಲಿ ಶಾಸಕರಾದ ಶ್ರೀವತ್ಸ ಅವರು ಕೂಡ ಈ ಸಂದರ್ಭದಲ್ಲಿ ಈ ಒಂದು ಪಥಸಂಚಲನದಲ್ಲಿ ಭಾಗವಹಿಸಿದಂತದನ್ನ ನೋಡಬಹುದು. ರಾಜಕಾರಣಿಗಳು ಕೂಡ RSS ಎಂಬಂತಹ ಒಂದು ಸಂಘಟನೆ ಏನಿದೆ, ಅಲ್ಲಿ ಯಾವುದೇ ರಾಜಕೀಯ ಪ್ರಭಾವ ಇಲ್ಲದೆ ಇರುವಂತಹ ಒಂದು ಸಂಘಟನೆ. ಅಲ್ಲಿ ಒಬ್ಬ ಶಾಸಕನೂ ಒಂದೇ, ಒಬ್ಬ ಸಾರ್ವಜನಿಕ ಕೂಡ ಒಂದೇ. ಇದು ದೇಶಭಕ್ತಿಯನ್ನ ಹಾಗೂ ಸಮಾಜಪೂರ್ವಕ ಕೆಲಸಗಳನ್ನ ನಿರ್ವಹಿಸುವಂತಹ ಒಂದು ವಿಶ್ವದ ಅತಿ ದೊಡ್ಡ ಸಂಘಟನೆಗೆ ಹೆಗ್ಗಳಿಕೆಗೆ ಒಂದು ಪಾತ್ರ ಆಗಿರುವಂತಹ RSS 100 ವರ್ಷ ಪೂರ್ಣಗೊಂಡಂತಹ ಸಂದರ್ಭದಲ್ಲಿ ನಗರವಲ್ಲ, ರಾಜ್ಯವಲ್ಲ, ಇಡೀ ರಾಷ್ಟ್ರಾದ್ಯಂತ ಸಾಕಷ್ಟು ವಿಜೃಂಭಣೆಯಿಂದ ಈ ವರ್ಷ 100 ವರ್ಷ ಪೂರ್ಣಗೊಂಡಂತಹ RSS ಸಂಘಟನೆಯ ಕಾರ್ಯಕ್ರಮಗಳನ್ನ ನಡೀತಾ ಇದೆ ಇಡೀ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ. ಇದು ಮೈಸೂರಿನಲ್ಲಿ ನಡೆದಂತಹ ಒಂದು ದೃಶ್ಯಾವಳಿಗಳು. ಗಣ್ಯರು ಕೂಡ ಸಾರ್ವಜನಿಕರಂತೆ ಎಲ್ಲ ವಯೋಮಿತಿಯ ಒಂದು ವ್ಯಕ್ತಿಗಳೊಡನೆ ಸಮಾನತೆಯಿಂದ ಸಾಗ್ತಾ ಇರುವಂಥದ್ದು, ಏಕತೆಯನ್ನ ಮೆರೆಯುವಂಥದ್ದು ಹಾಗೂ ದೇಶಭಕ್ತಿಯನ್ನ ಸಾರುವಂಥದ್ದು ಈ ಒಂದು RSS ಅವರ ಉದ್ದೇಶ ಆಗಿರುವಂಥದ್ದು ಹೇಳ್ಬೋದು. ಇದು ಮೈಸೂರಿನ ಗೋಕುಲಂನಲ್ಲಿ ನಡೆದಂತಹ ಒಂದು ಪಥಸಂಚಲನ ಕಾರ್ಯಕ್ರಮದ ದೃಶ್ಯಾವಳಿಗಳಾಗಿರುತ್ತೆ.
ಎಸ್ ವೀಕ್ಷಕರೇ, ಇದು RSS Swayam Sevak Sangha Mysuru ನಗರದ ವತಿಯಿಂದ ಅಕ್ಟೋಬರ್ 12 ಭಾನುವಾರದ ದಿನ ನಡೆದಂತಹ ಒಂದು ಪಥಸಂಚಲನದ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಮೈಸೂರು ಒನ್ ನಾಗರಿಕ ಸೇವಾ ಕೇಂದ್ರ ಮೈದಾನ, ಗೋಕುಲಂ 3ನೇ ಹಂತದಲ್ಲಿರುವಂತಹ ಈ ಒಂದು ಮೈದಾನದಲ್ಲಿ ನಡೆದಂತಹ ಪಥಸಂಚಲನದ ದೃಶ್ಯಾವಳಿಗಳನ್ನು ನೋಡಬಹುದು. ಇಲ್ಲಿನ ಹೆಗ್ಗಳಿಕೆಗೆ ಪಾತ್ರ ಆಗುವಂತಹ ವಿಷಯ ಏನಂತಂದ್ರೆ, ಅಲ್ಲಿ ಸೇರಿದಂತಹ ಗಣ್ಯಾತಿ ಗಣ್ಯರು ಕೂಡ ಒಬ್ಬ ಕಾಲೇಜ್ ವಿದ್ಯಾರ್ಥಿಯಿಂದ ಹಿಡಿದು ಶಾಸಕ, ಸಂಸದ, ಮಾಜಿ ಸಚಿವ ಎಲ್ಲರೂ ಒಂದೇ ಸಮಾನರಾಗಿ, ಒಂದೇ ಸಮವಸ್ತ್ರಗಳನ್ನು ಧರಿಸಿ, ಒಂದೇ ಉದ್ದೇಶದಿಂದ ನಿಂತು ದೇಶಭಕ್ತಿಯನ್ನ ವ್ಯಕ್ತಪಡಿಸುವಂತಹ, ದೇಶಭಕ್ತಿಯ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸುವಂತಹ ಒಂದು ಕೆಲಸ ಈ ಒಂದು ಪಥಸಂಚಲನದ ಉದ್ದೇಶ ಆಗಿರುತ್ತೆ. ಎಸ್, ನೋಡ್ತಾ ಇದ್ದೀರಾ, ಅಲ್ಲಿ RSS ನ ಸಂಸ್ಥಾಪಕರು ಹಾಗೂ ಮುಖ್ಯಸ್ಥರ ಒಂದು ಭಾವಚಿತ್ರಕ್ಕೆ ಗೌರವ ಸಮರ್ಪಣೆಯಾದ ನಂತರ ಧ್ವಜಾರೋಹಣದ ಜೊತೆ ನಿಜಕ್ಕೂ ಶಿಸ್ತುಬದ್ಧವಾದಂತಹ ಒಂದು ಕಾರ್ಯಕ್ರಮಕ್ಕೆ ಹೆಸರುವಾಸಿ. ಈ ಒಂದು ಸಂಘಟನೆ ಏನಿದೆ, ರಾಷ್ಟ್ರಕ್ಕೆ ಅಲ್ಲ, ಇಡೀ ವಿಶ್ವಕ್ಕೆ ಅತಿ ದೊಡ್ಡ ಸ್ವಯಂ ಸೇವಕರ ಸಂಘಕ್ಕೆ ಈ ಒಂದು RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಗ್ಗಳಿಕೆಗೆ ಪಾತ್ರ ಆಗಿರುವಂತಹ ಸಂದರ್ಭದಲ್ಲಿ ಈ ವರ್ಷ ವಿಜಯದಶಮಿಯ ದಿನದಂದು 100 ವರ್ಷ ಪೂರ್ಣಗೊಂಡಂತ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಏನ್ ನೋಡ್ತಾ ಇದ್ದೀರಾ, ಇದು ಒಂದು ನಗರಕ್ಕೆ ಸೀಮಿತ ಅಲ್ಲ, ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ RSS 100 ವರ್ಷ ಪೂರ್ಣಗೊಂಡಂತ ಸಂದರ್ಭದಲ್ಲಿ ಬಹಳ ವಿಜೃಂಭಣೆಯಿಂದ ವಿವಿಧ ರೀತಿಯ ಕಾರ್ಯಕ್ರಮಗಳಾಗ್ತಾ ಇದೆ. ಈಗ ನೋಡ್ತಾ ಇರುವಂತದ್ದು ಮೈಸೂರಿನಲ್ಲಿ ನಡೆದಂತಹ, ಇಂದು ಮೈಸೂರಿನಲ್ಲಿ ನಡೆದಂತಹ ಒಂದು ಪಥಸಂಚಲನದ ದೃಶ್ಯಾವಳಿಗಳು.